ಇದೆ ಕರೋನಾ.
ದಂಧೆ ಕಂಡ್ಹಿಡಿದು ಬಿಟ್ವಿ ಅನ್ನುವಾಗ್ಲೇ ಬಿಜೆಪಿ ನಾಯಕರಿಗೆ ಅದು ಸುತ್ತಕೊಳ್ತಾ ಇದೆ. Tejasvi Surya ಪಕ್ಕದಲ್ಲೇ ಕೂತು ದಂಧೆ ಬಗ್ಗೆ ಮಾತನಾಡಿದ ಬಿಜೆಪಿ ಶಾಸಕ ಸತೀಶ್ ರೆಡ್ಡಿಯೇ ದಂಧೆಯ ರೂವಾರಿ. ಹೀಗಾಗಿ ಬೆಡ್ ದಂಧೆ ಈಗ ರಾಜಕೀಯ ಮೇಲಾಟಗಳಿಗೂ ವೇದಿಕೆಯಾಗಿದೆ. ದಂಧೆಯ ತನಿಖೆ ಕೂಡ ಚುರುಕಾಗೇ ಸಾಗಿದ್ದು ವಾರ್ ರೂಮ್ಗಳನ್ನ ಜಾಲಾಡ್ತಾ ಇದೆ ಪೊಲೀಸ್ ಟೀಮ್. ಈ ಟೆನ್ಷನ್ ನಡುವೆಯೇ ಮತ್ತೊಂದು ಶಾಕ್ ಕೊಟ್ಟಿದೆ ಕೇಂದ್ರ ಸರ್ಕಾರ.
ಇಡೀ ದೇಶ, ರಾಜ್ಯ, ಬೆಂಗಳೂರಿನ ಜನರನ್ನೇ ಬೆಚ್ಚಿ ಬೀಳಿಸಿತ್ತು ಬೆಡ್ ಬ್ಲಾಕಿಂಗ್ ಮಾಫಿಯಾ. ಈ ದಂಧೆಯ ಕಿಂಗ್ ಪಿನ್ಗಳಿಗಾಗಿ ಸಿಸಿಬಿ ಪೊಲೀಸರು ಹುಡುಕಾಡುತ್ತಿದ್ದಾರೆ. ವಾರ್ ರೂಮ್ಗಳಿಗೆ ಹೋಗಿ ಡೇಟಾ ಕಲೆಕ್ಟ್ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲ, ಬೆಡ್ಗಳನ್ನು ಬ್ಲಾಕ್ ಮಾಡುತ್ತಿದ್ದ ಸಾಫ್ಟ್ವೇರ್, ಆ ಸಾಫ್ಟ್ವೇರ್ ಬದಲಾವಣೆಯಂಥ ಕೆಲಸಕ್ಕೂ ಪೊಲೀಸರು ಕೈ ಹಾಕಿದ್ದಾರೆ. 8 ಟೀಮ್ಗಳ ಪೊಲೀಸ್ ಟೀಮ್ 8 ವಾರ್ ರೂಮ್ಗಳಿಗೆ ಹೋಗಿ ಪರಿಶೀಲನೆ ನಡೆಸಿದೆ. ಈವರೆಗೆ ಕೇವಲ 4 ಆಸ್ಪತ್ರೆಗಳು ಮಾತ್ರ ಈ ದಂಧೆಯಲ್ಲಿ ಪಾಲ್ಗೊಂಡಿರುವುದು ಬೆಳಕಿಗೆ ಬಂದಿದೆ.
ಈವರೆಗೆ ನಾವು 4 ಆರೋಪಿಗಳನ್ನು ನಾವು ದಸ್ತಗಿರಿ ಮಾಡಿ ಅವರು ಪೊಲೀಸ್ ಕಸ್ಟಡಿಯನ್ನು ತಗೊಂಡು ಹೆಚ್ಚಿನ ವಿಚಾರಣೆನ ಮಾಡ್ತೀವಿ. ಅದಲ್ಲದೆ ಈ ದಸ್ತಗಿರಿ ಆಗಿರುವಂಥ ಆರೋಪಿಗಳು ಯಾವ ಆಸ್ಪತ್ರೆಗಳಲ್ಲಿ ಬೆಡ್ಡನ್ನು ಬ್ಲಾಕ್ ಮಾಡಿದರು, ಆ ಆಸ್ಪತ್ರೆಯಲ್ಲೂ ಕೂಡ ಈಗಾಗಲೇ ನಮ್ಮ ಪೊಲೀಸರು ಹೋಗಿ ತನಿಖೆನ ಮಾಡ್ತಾ ಇದ್ದಾರೆ.
ಬೆಡ್ ಬ್ಲಾಕಿಂಗ್ನಲ್ಲಿ satish reddy ಹೆಸರು ತಳುಕು. ಶಾಸಕ satish reddy ಬಂಧನಕ್ಕೆ congress ಒತ್ತಾಯ. ನಿನ್ನೆ ದಂಧೆ ಬಯಲಿಗೆ ಬಂದಾಗ ಸಂಸದ Tejasvi Surya ಜೊತೆಗೆ ಇದ್ದ ಶಾಸಕ ಸತೀಶ್ ರೆಡ್ಡಿಯೇ ಈ ದಂಧೆಯ ರೂವಾರಿಯಂತೆ. ಹೀಗಾಗಿ satish reddy ರಾಜೀನಾಮೆಗೆ congress ಆಗ್ರಹಿಸಿದೆ. ಚಿತೆಯಲ್ಲಿ ಚಳಿ ಕಾಯಿಸುವ ನೀಚತನ ಇದು, ತೋಳಗಳೇ ಮೊಲಗಳಂತೆ ಮುಖವಾಡ ಧರಿಸಿದ್ದಾರೆ ಎಂದು satish reddy ವಿರುದ್ಧ congress ಟ್ವೀಟ್ ಮಾಡಿದೆ. ಕೋಮು ಬಣ್ಣ ಪಡೆದ ಬೆಡ್ ದಂಧೆ ವಜಾ ಕೇಸ್, ಒಂದೇ ಸಮುದಾಯದವರ ವಜಾಕ್ಕೆ congress ಪ್ರಶ್ನೆ. ಇನ್ನು ಬೆಡ್ ದಂಧೆಯಲ್ಲಿ ಇವರೆಲ್ಲ ಭಾಗಿಯಾಗಿದ್ದರು ಎಂದು Tejasvi Surya ಕೊಟ್ಟಿರೋ ಲಿಸ್ಟ್ನಲ್ಲಿರೋರು ಎಲ್ಲರೂ ಮುಸ್ಲಿಮರೇ. ಸಿಎಎ ಎನ್ಆರ್ಸಿ ವಿಚಾರವಾಗಿಯೂ ಮುಸ್ಲಿಂ ವಿರೋಧಿ ಮಾತಾಡಿದ್ದ Tejasvi Surya ಅಂದೂ ಟೀಕೆಗೆ ಗುರಿಯಾಗಿದ್ದರು. ಈಗಲೂ ಕೂಡ ಅಂಥದ್ದೇ ಆಗ್ತಿದೆ. ಆದರೆ Tejasvi Surya ಬೆನ್ನಿಗೆ ನಿಲ್ತಿದ್ದಾರೆ ಕೇಂದ್ರ ಸಚಿವ ಸದಾನಂದ ಗೌಡ.
ಒಂದೇ ಕೋಮಿನವರು ಮಾಡಿದ್ರೆ ಮತ್ತೆ ಬೇರೆ ಕೋಮಿನವ್ರನ್ನ ಹೇಳಕ್ಕಾಗತ್ತಾ? ಆದ ಕಾರಣ ಆ ಕೋಮಿನವರೇ ಹೆಚ್ಚು ಸಂಖ್ಯೆಯಲ್ಲಿ ಅದರಲ್ಲಿದ್ದ ಕಾರಣ ಅವರಿಗೆ ಸಿಕ್ಕಿದ ಮಾಹಿತಿಯ ಪ್ರಕಾರ ಅವರು ಹೇಳಿರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೇನೆ.
ವಜಾಗೊಂಡ ವಾರ್ ರೂಮ್ ನೌಕರರ ಒಗ್ಗಟ್ಟು, ಒಂದು ಸಮುದಾಯ ಟಾರ್ಗೆಟ್ ಎಂದು ಸಿಟ್ಟು. ಈ ಮಧ್ಯೆ ನಿನ್ನೆ ವಜಾಗೊಂಡಿದ್ದ ವಾರ್ ರೂಮ್ನ 17 ನೌಕರರು ಇವತ್ತು ಪ್ರೆಸ್ ಮೀಟ್ ಮಾಡಿದ್ರು. ತಮಗೆ ಅನ್ಯಾಯವಾಗಿದೆ, ಇದೊಂದು ಟಾರ್ಗೆಟ್ ರಾಜಕಾರಣ ಎಂದೆಲ್ಲ ಆಕ್ರೋಶ ಹೊರಹಾಕಿದ್ರು.
205 ಜನನ ಅಪಾಯಿಂಟ್ ಮಾಡಿರೋದು, ಅದಲ್ಲಿರೋದು 16 ಜನನೇ ಮುಸಲ್ಮಾನ್ ಇರೋದು. ಅದಲ್ಲೂ ಬೆಡ್ ಅಲಾಟ್ಮೆಂಟ್ ಮಾಡೋದಲ್ಲಿ ಬರೇ ಒಬ್ಬರೇ ಮುಸ್ಲಿಂ ಇರೋದು. ಬರೇ ನೀವು ರಾಜಕೀಯ ಲಾಭಕ್ಕೋಸ್ಕರ ಬರೇ ನೀವು ಜಾತಿ ತರ್ತಾ ಇದ್ದೀರಾ. ನೀವು ಹಿಂದೂಸ್ತಾನ್ ಹಮಾರ ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರ ಅನ್ನೋದು ನಾವು. ನಮ್ದು ಹಿಂದೂಸ್ತಾನ್, ಅದು ನಿಮ್ದು ಒಬ್ಬರದ್ದು ಅಲ್ಲ.
ಆಮೇಲೆ ಇನ್ನೊಂದ್ಸತಿ ಹುಷಾರ್, ಜಾತಿ ಮಾಡಕ್ ಹೋಗ್ಬೇಡಿ ದಯಮಾಡಿ. ನಿಮ್ಮಲ್ಲಿ ಎಚ್ಚರಿಕೆ ಕೊಡ್ತೀನಿ. ಯಾವ್ದ್ರಿ ಜಾತಿ ಯಾರ್ರಿ ಗೊತ್ತು? ಇಲ್ಲಿ ಕೂತವನಿಲ್ಲ ರವಿ, ನಾನಾದ್ರೆ ಪ್ರಾಣ ಕೊಡ್ತಾನೆ ನನ್ಕೋಸ, ಅವನಾದ್ರೆ ನಾನು ಪ್ರಾಣ ಕೊಡ್ತೀನಿ ಅವ್ನಿಗೇನಾರ ಆದ್ರೆ. ನಮ್ಮ ದೇಶ ರೀ, ನಾವು ಕಟ್ಟಿರೋ ದೇಶ ರೀ ಇದು. ದೊಡ್ಡದಾಗ ದೊಡ್ಡದಾಗ ಮಾತಾಡಿದ್ದಾರೆ ಯಾರು? ನಮ್ಮ satish reddy ಅವರು. ಸ್ಕ್ಯಾಮಲ್ಲಿ ಭಾಗಿಯಾಗಿರೋದು ಹರೀಶ್ ಅಂತ ಅವ್ರ PA, Harish ಅಂತ ಅವ್ರ PA. Siddaramaiah ಮುಖ್ಯಮಂತ್ರಿ ಆದ್ರೆ ನಾನು ಹೋಗಿ ಸಿದ್ದರಾಮಯ್ಯ ಹತ್ರ ಕೇಳ್ಕೊಂಡಿದ್ದೀನಿ, ಸರ್ ಏನು 2021 ನಾವು 21 ಕರೋನಾಕ್ಕೋಸ್ಕರ ವ್ಯಾಕ್ಸಿನ್ ತಗೊಂಡಿದ್ದೀವಿ, ಇನ್ನೊಂದು ವ್ಯಾಕ್ಸಿನ್ ತೆಗೀರಿ ಸರ್, ಈ ಜಾತಿವಾದಿ ಇದಾರಲ್ಲ ಸರ್, ಅದು ಹೋಗೋಕೆ ಒಂದು ವ್ಯಾಕ್ಸಿನ್ ತೆಗೀರಿ ಅಂತ ತೆಗಿಸ್ತೀನಿ ನಾನು.
ಇಷ್ಟಕ್ಕೆ ನಿಲ್ಲಲಿಲ್ಲ. ಕೆಪಿಸಿಸಿ ಅಧ್ಯಕ್ಷ DK Shivakumar ಕೂಡ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡರು. ಚಾಮರಾಜನಗರ ಆಕ್ಸಿಜನ್ ಕೊರತೆ ಸಾವಿನ ಕೇಸ್ ಮುಚ್ಚಿ ಹಾಕಲು ಸರ್ಕಾರ ಬೆಡ್ ದಂಧೆ ಮುನ್ನೆಲೆಗೆ ತರಿಸಿದೆ ಅನ್ನೋದು ಡಿಕೆ ಆರೋಪ.
ಏನ್ ಹೆಸರುಗಳನ್ನ ಓದ್ತಾ ಇದ್ರು, 200 ಚಿಲ್ಲರೆ ಜನ ಅಲ್ಲಿ ಕೆಲಸ ಮಾಡ್ತಿದ್ದವ್ರ ಪೈಕಿ ಬರೀ 17 ಜನ ಹೆಸರು ಓದ್ಬಿಟ್ಟು ಒಬ್ಬ ಲೋಕಸಭಾ ಸದಸ್ಯರು, ಆತನಿಗೆ ಕಾನ್ಸ್ಟಿಟ್ಯೂಷನ್ ಅರಿವೇ ಇಲ್ಲ ಅವನಿಗೆ. ಒಳ್ಳೆ ಒಳ್ಳೆ ಎಳಸ್ನ ಕರ್ಕೊಂಡ್ಬಂದು ಇಟ್ಕೊಂಡಿದ್ದೀರಿ. ನಾನೇನೋ ಸಂದೀಪ್ ಪಾಟೀಲ್ ಬಗ್ಗೆ ಸ್ವಲ್ಪ ಏನೋ ಇರ್ಲಿ, ಇದ್ರ ಸಂದರ್ಭದಲ್ಲಿ ಈ ಡ್ರಗ್ ಗಿಗ್ಗಲ್ ಕೆಲಸ ಮಾಡ್ತಾ ಇದೆ ಅನ್ಕೊಂಡಿದ್ದೆ. ಈಗ ನನ್ನ ಕಾನ್ಫಿಡೆನ್ಸ್ ಹೋಗ್ಬಿಟ್ಟಿದೆ. ಹೆಂಗೆ ಈ ಬೆಳಗಾಂ ಕೇಸ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. 1.5 ತಿಂಗಳು 2 ತಿಂಗಳು ಬೇಕೇನ್ರಿ ನಿಮ್ಗೆ? ಬೆಡ್ ಬ್ಲಾಕ್ ನಲ್ಲಿ ಬಿಜೆಪಿ ಶಾಸಕ ಯಡಿಯೂರಪ್ಪನವ್ರೆ, ನೋಡ್ರಿ ನೀವು, I want you to find immediately arrest. ಯಾರು ಈ ಕಮ್ಯುನಲ್ ಆಂಗಲ್ ಅನ್ನ ಕೊಡ್ತಾ ಇದ್ದಾರೆ, ಯಾರು ಸುಳ್ಳು ಹೇಳ್ತಾ ಇದ್ದಾರೆ, ಬರೀ ಮುಸಲ್ಮಾನರ ಹೆಸರನ್ನ ಓದ್ತಾ ಇದಾರಲ್ಲ ನನ್ನ ಬ್ರದರ್ಸ್ ಅವರು, they are my brothers, we live together, we die.
ಭಾರತದಲ್ಲಿ ಒಂದನೇ ಅಲೆ ಬಂದಾಗ ಲಸಿಕೆ ಕಂಡುಹಿಡಿಯೋಕೆ ಶುರುವಾಯಿತು. ಎರಡನೇ ಅಲೆ ಈಗ ಇಡೀ ದೇಶವನ್ನೇ ದುಪ್ಪಟ್ಟು ಪ್ರಮಾಣದಲ್ಲಿ ಆವರಿಸ್ಬಿಟ್ಟಿದೆ. ಈಗ ಲಸಿಕೆ ತಗೊಂಡಿದ್ದವರು ಬಹುತೇಕ ಸೇಫ್. ಆದ್ರೆ ಜೂನ್ನಲ್ಲಿ ಕೊರೋನಾ ಮೂರನೇ ಅಲೆ ಅಪ್ಪಳಿಸುತ್ತೆ ಅಂತ ತಜ್ಞರು ಹೇಳಿದ್ದಾರೆ. ಆದ್ರೆ ಈ ಮೂರನೇ ಅಲೆ ಕೊರೋನಾಗೆ ಲಸಿಕೆ ತಗೊಂಡವರನ್ನು ಬಿಡೋದಿಲ್ಲ. ಮೂರನೇ ಅಲೆ ವೈರಸ್ ಮುಂದೆ ವ್ಯಾಕ್ಸಿನ್ ಶಕ್ತಿ ಆಟ ನಡೆಯಲ್ಲ ಅಂತ ಸಂಶೋಧನೆ ವೇಳೆ ಗೊತ್ತಾಗಿದೆ. ಲಸಿಕೆ ಪಡೆದವರು ಕೂಡ ಮಾಸ್ಕ್ ಹಾಕೊಳ್ಳದೆ, ಸಾಮಾಜಿಕ ಅಂತರ ಕಾಯ್ದುಕೊಳ್ಳದೆ ಇದ್ರೆ ಸಂಕಷ್ಟಕ್ಕೆ ಸಿಲುಕುವಂತ ಸಾಧ್ಯತೆ ಹೆಚ್ಚಿದೆ ಅನ್ನೋದು ಅಭಿಪ್ರಾಯ ತಜ್ಞರದ್ದು. ಇನ್ನೊಂದ್ ಕಡೆ ಕೊರೋನಾ ಮೂರನೇ ಅಲೆ ಎದುರಿಸೋಕೆ ಕೇಂದ್ರ ಸರ್ಕಾರ ಸಿದ್ಧರಾಗಿ ಪ್ಯಾನ್ ಇಂಡಿಯಾ ವಿಧಾನವನ್ನ ಅಳವಡಿಸಿಕೊಳ್ಳಿ. ಮೂರನೇ ಅಲೆ ಬಂದ್ರೆ ಅದರಿಂದ ಆಗುವಂತ ಸಮಸ್ಯೆಗಳ ವರದಿ ಈಗಲೇ ತಯಾರಿಸಿ ಅಂತ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ಸೂಚಿಸಿದೆ. ಈಗಲೇ ವರದಿ ಸಿಕ್ಕರೆ ಮೂರನೇ ಹಂತ ನಿಭಾಯಿಸೋದಕ್ಕೆ ಸಾಧ್ಯವಾಗುತ್ತೆ ಅಂತ ನ್ಯಾಯಮೂರ್ತಿ DY Chandrachud ಕೇಂದ್ರಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಇದು ಇವತ್ತಿನ ಅಗ್ರ ರಾಷ್ಟ್ರೀಯ ವಾರ್ತೆ. ನೋಡ್ತಾರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆಯ ಮುಖ್ಯಾಂಶಗಳ.